NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಥಿಯೇಟರ್ನಲ್ಲಿ ಇತಿಹಾಸ ಬರೆದ Kantara-1. Kantara-1 OTTಯಲ್ಲಿ ಬಿಡುಗಡೆ ಯಾವಾಗ ಗೊತ್ತಾ? ಸಿನಿಪ್ರಿಯರಿಗೆ ಸಿಹಿ ಸುದ್ದಿ ಕೊಟ್ಟ ಕಾಂತಾರ ಚಿತ್ರತಂಡ. ಚಿತ್ರರಂಗದ ಹೆಮ್ಮೆಯಾಗಿ ದೇಶದೆಲ್ಲೆಡೆ ಸದ್ದು ಮಾಡ್ತಾ ಇರುವಂತಹ Kantara Chapter 1 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದ ಮೊದಲ ದಿನವೇ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. Rishab Shetty ನಿರ್ದೇಶನ ಮಾಡಿ ನಟಿಸಿರುವಂತಹ ಈ ಒಂದು ದೃಶ್ಯಕಾವ್ಯವು ಪ್ರೇಕ್ಷಕರಿಂದ ಮತ್ತು ವಿಮರ್ಶಕರಿಂದ ಅದ್ಭುತ ಪ್ರತಿಕ್ರಿಯೆಯನ್ನ ಪಡೆದುಕೊಂಡಿದ್ದು, ಚಿತ್ರಮಂದಿರಗಳು ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಸಿನಿಮಾದ ಯಶಸ್ಸಿನ ಬೆನ್ನಲ್ಲೇ ಮನೆಯಲ್ಲೇ ಕುಳಿತು ನೋಡೋದಕ್ಕೆ ಕಾಯ್ತಾ ಇರುವಂತಹ ಸಿನಿಪ್ರಿಯರಿಗೆ ಸಿಹಿ ಸುದ್ದಿ ಕಾಂತಾರ ತಂಡ ಕೊಟ್ಟಿದೆ. ಹೌದು, Kantara Chapter 1 ಚಿತ್ರದ OTT ಹಕ್ಕುಗಳು ಭಾರಿ ಮೊತ್ತಕ್ಕೆ ಮಾರಾಟ ಆಗಿದ್ದು, ಬಿಡುಗಡೆಯ ದಿನಾಂಕವನ್ನ ಕೂಡ ಬಹುತೇಕ ಖಚಿತ ಮಾಡಿಕೊಂಡಿದೆ. ಇನ್ನು Kantara Chapter 1 ಚಿತ್ರದ ಡಿಜಿಟಲ್ ಪ್ರಸಾರದ ಹಕ್ಕುಗಳನ್ನು ಜಾಗತಿಕ ದೈತ್ಯ OTT ಸಂಸ್ಥೆಯಾದ ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತಿ ದೊಡ್ಡ OTT ಒಪ್ಪಂದ ಇದಾಗಿದ್ದು, ಬರೋಬ್ಬರಿ 125 ಕೋಟಿ ರೂಪಾಯಿಗೆ ಡಿಜಿಟಲ್ ಹಕ್ಕುಗಳು ಮಾರಾಟ ಆಗಿದೆ ಅಂತ ಹೇಳಲಾಗಿದೆ. ಈ ಮೂಲಕ ಅತಿ ಹೆಚ್ಚು ಬೆಲೆಗೆ ಮಾರಾಟವಾದ ಕನ್ನಡ ಚಿತ್ರ ಅನ್ನುವಂಥ ಹೆಗ್ಗಳಿಕೆಗೆ Kantara Chapter 1 ಪಾತ್ರವಾಗಿದೆ. ಈ ಹಿಂದೆ KGF 2 ಚಿತ್ರವು ಈ ಒಂದು ಪಟ್ಟಿಯಲ್ಲಿ ಮುಂದೆ ಇತ್ತು. ಅಮೆಜಾನ್ ಪ್ರೈಮ್ ಸಂಸ್ಥೆಯು ಕನ್ನಡ, ಹಿಂದಿ, ತೆಲುಗು, ತಮಿಳು ಮತ್ತು ಮಲಯಾಳಂ ಸೇರಿದಂತೆ ಎಲ್ಲ ಭಾಷೆಗಳ ಪ್ರಸಾರದ ಹಕ್ಕನ್ನ ತನ್ನದಾಗಿಸಿಕೊಂಡಿದೆ. OTTಯಲ್ಲಿ ಯಾವಾಗ ಬಿಡುಗಡೆ ಆಗಿದ್ರೆ? ಚಿತ್ರಮಂದಿರಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನ ಕಾಣ್ತಾ ಇರುವಂತಹ ಈ ಒಂದು ಚಿತ್ರ ನಿಯಮದ ಪ್ರಕಾರವಾಗಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ 4 ವಾರದ ನಂತರ OTT ವೇದಿಕೆಗೆ ಲಗ್ಗೆ ಇಡಲಿದೆ. ಲಭ್ಯ ಇರುವಂತಹ ಮಾಹಿತಿ ಪ್ರಕಾರವಾಗಿ ಅಕ್ಟೋಬರ್ 30, 2025ರಿಂದ Kantara Chapter 1 ಅಮೆಜಾನ್ ಪ್ರೈಮ್ನಲ್ಲಿ ವೀಕ್ಷಣೆಗೆ ಲಭ್ಯ ಆಗುವಂತಹ ಸಾಧ್ಯತೆಗಳಿದೆ. ಮೊದಲ ಹಂತದಲ್ಲಿ ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆಯ ಆವೃತ್ತಿಗಳು ಅಕ್ಟೋಬರ್ 30ರಂದು ಬಿಡುಗಡೆ ಆಗ್ತಾ ಇದೆ. ಆದರೆ ಹಿಂದಿ ಭಾಷೆಯ ಪ್ರೇಕ್ಷಕರು ಸ್ವಲ್ಪ ಕಾಯಬೇಕಾಗತ್ತೆ. ಹಿಂದಿ ಆವೃತ್ತಿಯು ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ 8 ವಾರದ ನಂತರ OTTಗೆ ಬರುತ್ತೆ. 2022ರಲ್ಲಿ ಬಿಡುಗಡೆಯಾದ ಜಾಗತಿಕ ಮಟ್ಟದಲ್ಲಿ ಕನ್ನಡ ಚಿತ್ರರಂಗದ ಕೀರ್ತಿ ಪತಾಕೆಯನ್ನ ಹಾರಿಸಿದಂಥ ಕಾಂತಾರ ಚಿತ್ರ ಪೂರ್ವಕಥೆಯೇ ಈ ಒಂದು ಚಾಪ್ಟರ್ 1 ಕಾಂತಾರ ಅಂತ ಹೇಳಬಹುದು. 1500 ವರ್ಷಗಳ ಹಿಂದಿನ ಕದಂಬರ ಕಾಲದ ಕಥೆಯನ್ನ ಈ ಸಿನಿಮಾ ಹೊಂದಿದೆ. Rishab Shetty ಅವರ ಅದ್ಭುತ ನಟನೆ ಜೊತೆಗೆ ನಿರ್ದೇಶನ, ರುಕ್ಮಿಣಿ ವಸಂತ್ ಮತ್ತು ಗುಲ್ಶನ್ ದೇವಯ್ಯ ಅವರ ಪಾತ್ರಗಳು ಪ್ರೇಕ್ಷಕರ ಮನಗೆದ್ದಿದೆ. ಚಿತ್ರದ ಕ್ಲೈಮ್ಯಾಕ್ಸ್, ಹಿನ್ನೆಲೆ ಸಂಗೀತ ಮತ್ತು ಛಾಯಾಗ್ರಹಣಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆಯ ಮಹಾಪುರವೇ ಹರಿದು ಬರ್ತಾ ಇದೆ. ಸದ್ಯಕ್ಕೆ ಚಿತ್ರಮಂದಿರಗಳಲ್ಲಿ Kantara Chapter 1 ಅಬ್ಬರ ಮುಂದುವರೆದಿದ್ದು, ಈ ಒಂದು ದೃಶ್ಯ ಕಾವ್ಯವನ್ನ ದೊಡ್ಡ ಪರದೆಯ ಮೇಲೆ ನೋಡೋದೇ ಒಂದು ವಿಶಿಷ್ಟ ಅನುಭವ. ಒಂದು ವೇಳೆ ಚಿತ್ರಮಂದಿರದಲ್ಲಿ ನೋಡೋದಕ್ಕೆ ಸಾಧ್ಯ ಆಗದವರು ಅಕ್ಟೋಬರ್ ಅಂತ್ಯದವರೆಗೆ ಕಾಯ್ದು ಅಮೆಜಾನ್ ಪ್ರೈಮ್ನಲ್ಲಿ ಕಣ್ತುಂಬಿಕೊಳ್ಳಬಹುದು. ಇನ್ನು Kantara Chapter 1 ಚಿತ್ರವನ್ನ ನೀವು ನೋಡಿದ್ದೀರಾ ಅನ್ನುವಂಥದ್ರ ಬಗ್ಗೆ, ಒಂದ್ ವೇಳೆ ನೋಡಿದ್ರೆ ನಿಮಗೆ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.